ಮಾಡಿದ್ದಾರೆ ಅವ್ರ ತಂದೆಗಿಂತ ಸಾಧನೆ ಮಾಡ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ.
ಓಕೆ.
ಈಗ ಮಾಡಿ ಅವರು ಉತ್ತಮ ಸ್ಥಾನ ಪಡೆದು ಮತ್ತು ಮತ್ತೆ ಅವರು ಗೆಲುವ ಗೆಲ್ಲುವ ಚಾನ್ಸಸ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟು.
ಸರ್, ತಂದೆ ಐದು ವರ್ಷ ಗೆದ್ರು. ಹಾ, ಮಾತಾಡ ಮಾತಾಡ. ಇಲ್ಲ, ಒಬ್ಬರು ಮಾತಾಡಿ.
ಮತ್ತೆ ಮ ಅನಿಲ್ ಚಿಕ್ಕಮಾದು ಸರ್ ಅವ್ರ ತಂದೆಗೆ ಏನು ಸಾಧನೆ ಮಾಡಿಬಿಟ್ರು.
ಅನಿಲ್ ಚಿಕ್ಕಮಾದು.
ಮತ್ತೆ ಕೇಬಲ್ತೂರು ಚಿಕ್ಕದಂಬೆಟ್ಟದ ರೋಡಲ್ಲಿ ಅದು ಐದು ವರ್ಷ ರೋಡ್ ಇಲ್ಲದೆ ಆಗದ ಪಕ್ಷದವರು ಸುಮಾರು ವಿಂಗಡಣೆ ಮಾಡ್ತಿದ್ರು. ಅದನ್ನು ಎದುರಿಸಿ ಅದ್ದೂರಿ ರೋಡನ್ನು ಈಗ ನಡೀತಾ ಇದೆ ಸರ್ ಕೆಲಸ.
ಓಕೆ.
ಮತ್ತೆ ಗದ್ದೆಗೆ ಹೋಗೋ ರೋಡ್ಗಳು, ಹೊಲಕ್ಕೆ ಹೋಗೋ ರೋಡ್ಗಳೆಲ್ಲ ಡಾಂಬರೀಕರಣ ರೋಡ್ ಆಗ್ತಾ ಇದಾವೆ.
ಹ್ಮ್
ಕಾವಲಿ ರೋಡ್ಗಳೆಲ್ಲ ಸೂಪರ್ ಆಗಿದೆ ಈಗ.
ಹ್ಮ್
ಆಗ ಗದ್ದೆಗೆ ನೀರು ಬರ್ತಾ ಇರಲಿಲ್ಲ. ಆಮೇಲೆ ಸುಮಾರು ಸಾಧನೆಗಳನ್ನ ಇಡೀ ಕೋಟೆ ತಾಲೂಕು ಸರಗೂರು ಭಾಗದಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ ಸರ್ ಅವರು, ಮಾಡಿದ್ದಾರೆ ಸರ್.
ಹ್ಮ್ ಮಾಡಿದ್ದಾರೆ.
ನಾವು ಕೆ ಬೆಳ್ತೂರಿಂದ ಸಮ ಸಾಧನೆಗೆ ಬಂದಿರೋದು.
ಹ್ಮ್
ಅನಿಲ್ ಚಿಕ್ಕಮಾದವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಜನಗಳು ಕೆಲವರು ಆಗದೆ ಇದ್ದವರು ಅಪಪ್ರಚಾರ ಮಾಡ್ತಾರೆ, ಏನೇನೋ ಇಲ್ಲದೆ ಹೋದದ್ದೆಲ್ಲ ಪ್ರಚಾರ ಮಾಡ್ಕೊಂಡು ಇವ್ರು ಹಂಗೆ ಮಾಡೋರೆ ಹಿಂಗೆ ಮಾಡೋರೆ. ಇವಾಗ sir K Belathur, H D Kote taluk, Saragur taluk ಎರಡು ಸೇರಿ
ಸಾಕು ಬಿಡೋಣ, ನಾ ಕಳಿಸ್ಕೊಡ್ತೀನಿ
ಎರಡು ಎರಡು ವರ್ಷ ಈಗ ಎರಡು ಸ ಎರಡು ಬಾರಿ ಗೆಲ್ಸಿರೋದು, ಎರಡು ಬಾರಿ ಗೆಲ್ಸಿರೋದು.
ಬಿಡೋಣ, ಕಳಿಸ್ಕೊಡ್ತೀನಿ.
ಇದು ನೆಕ್ಸ್ಟ್ ಮೂರನೇ ಬಾರಿ ಅನಿಲ್ ಚಿಕ್ಕಮಾದವರೇ ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಅವರೇ. ಕೆ ಮಾದಾಪುರ ಟು ಕೆ ಬೆಳ್ತೂರು ಹಾಂ ರಸ್ತೆ.
ಮತ್ತೆ ಓಕೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಅನ್ನನ ಅನುದಾನ ತಂದು ಕೆಲಸ ಮಾಡಿಸಿದ್ದಾರೆ.
ಹೌದು ಸರ್, ನಮ್ಮ ಕೋಟೆ ತಾಲೂಕಲ್ಲಿ ಹಾಂ ಚೆನ್ನಾಗಿ ಮಾಡೋರೆ ಕೆಲಸಗಳನ್ನ.
ಯಾವ ಎಮ್ ಎಲ್ ಎಗಳು ಮಾಡಿಲ್ಲ ಸರ್ ಇಲ್ಲಿವರೆಗೆ. ನಮ್ಮ ನಲವತ್ತು ವರ್ಷದ ಸಾಧನೆಯಲ್ಲಿ ಯಾವ ಎಮ್ ಎಲ್ ಎಗಳು ಮಾಡಿಲ್ಲ, ಆ ಥರ ಸಾಧನೆ ಮಾಡ್ಬಿಟ್ಟಿದ್ದಾರೆ ಈಗ ಆಲ್ರೆಡಿ ಅವರು.
ಅವ್ರ ತಂದೆಯವರು, ಅವ್ರ ತಂದೆ ಇತ್ತೋಡಿಂದ ಚೆನ್ನಾಗಿ ಮಾಡೋರು.
ಹಾ,
ಇನ್ನು ಮುಂದೆ ಐದು ವರ್ಷ ಅವರೇ ಎಮ್ ಎಲ್ ಆಗ್ತಾರೆ, ಎಮ್ ಎಲ್ ಎ ಆಗ್ತಾರೆ, ಯಾರು ಬಂದ್ರು
ಅವರೇ ಮೇಲೆ ಹಾಕ್ತಾರೆ.
ಅಷ್ಟು ಕೆಲಸ ಯಾರು ಮಾಡಿಲ್ಲ ಸರ್.
ಆಗಲ್ಲ.
ಸಿದ್ದರಾಮಯ್ಯನವರಷ್ಟು ನಮ್ಮ ಮೈಸೂರು ತಾಲೂಕಲ್ಲಿ ಯಾರು ಮಾಡಿಲ್ಲ, ಬೇಕಾದ್ರೆ ಕೇಳ್ಕಲಿ.
ಓಕೆ ಓಕೆ,
ಹೌದು ಸರ್.
ನಮಸ್ಕಾರ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಅಲ್ಲಿ ಒಂದ್ಸರಿ ಜೈ ಎಸ್ ಹಾಸ್ಪಿಟ್ಲ್ ಬಂದಿರಲ್ಲ.
ಬನ್ನಿ ಸರ್ ನೀವು.
ಒಂಚೂರು ಮುಂದೆ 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 ಬರೋಣ.
ಸರ್, ಬಿ ಜೆ ಪಿ ಅವರು ಸಿದ್ದರಾಮಯ್ಯ ಒಂದು ತಿಂಗಳು ನಡೀಸಕ್ಕಾಗಲ್ಲ, ಐದು ಐದು ಇದು ಕೊಟ್ಟು ಅಂತ ಹೇಳಿದ್ರು ಸರ್. ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಸರ್? ಎರಡನೇ ವರ್ಷ ಇದು, ಎರಡು ಎರಡನೇ ವರ್ಷ ಒಂದು ತಿಂಗಳು ನಡೀಸಕ್ಕಾಗಲ್ಲ ಅಂತ ಬಿ ಜೆ ಪಿ ಎಲ್ಲ ಹೇಳಿದ್ರು ಹೇಳಿದ್ರು.
ಹಾ ಹೇಳಿದ್ರು. ಹಾ
ಈಗ ಅವರೇ ತಿಳ್ಕಲಿ, ಐದು ಇದನ್ನು ಕೊಟ್ಟು ಸಿದ್ದರಾಮಯ್ಯ ಒಂದು ವರ್ಷ ಕುರ್ಚಿ ಅಳ್ಳಾಡಿದ್ರು ಸರ್.
ಓಕೆ. ಏನೋ ಕುರ್ಚಿ ಅಲ್ಲಾಡ್ತಿದ್ಯಾ ಅಂತಲ್ಲ,
ಡಿ ಕೆನೋ ಅವರು ಹಾ ನೋಡಿ ಸರ್, ಈಗ ಈಗ
ಯಾವ ಕುರ್ಚಿ ಅಲ್ಲಾಡ್ತಿಲ್ಲ, ಅವೆಲ್ಲ ಮಾಧ್ಯಮ ಸೃಷ್ಟಿ ಅವೆಲ್ಲ.
ಬನ್ನಿ.
ಬಿಜೆಪಿ ಬಿಜೆಪಿ ನೋಡಿ, ಯಾವ ಕುರ್ಚಿ ಎಲ್ಲೂ ಅಲ್ಲಾಡ್ತಾ ಇಲ್ಲ.
ಇದನ್ನೇ ನೀವು ಇಟ್ಕೊಳ್ಳಿ.
ಸಿದ್ದರಾಮಯ್ಯ ಕುರ್ಚಿ ಭದ್ರವಾಗಿದೆ. ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಗ್ಯಾರಂಟಿ ಇದ್ದೇ ಇರ್ತದೆ, ಅದರ ಅನುಮಾನನೇ ಇಲ್ಲ. ಬಿಜೆಪಿ ಅವರು ಬೇಕು ಅಂತಾನೆ ನಮ್ಮ ಅವ್ರು ಬೇಳೆ ಬೇಯಿಸೋಕೋಸ್ಕರ ನಮ್ಮ ನಮ್ಮ ತಂದಾಗ್ತಾ ಇದಾರೆ ಅಷ್ಟೇ, ಏನೂ ಇಲ್ಲ, ಯಾವ ಸ್ವಾರ್ಥನೂ ಇಲ್ಲ.
ಓಕೆ,
ಸುಭದ್ರ ಸರ್ಕಾರ, D C M C M ಒಂದಾಗಿದ್ದಾರೆ, ಸರ್ಕಾರ ಸುಭದ್ರವಾಗಿದೆ, ಏನ್ ತೊಂದರೆ ಇಲ್ಲ. ಇವತ್ತು ನೋಡ್ರಲ್ಲ ಜನಸಾಗರ, ಇದೇ ಪ್ರತಿಪಕ್ಷಗಳಿಗೆ ಉತ್ತರ ಇದು. ಇದು ಅವ್ರಿಗೆ ಗೊತ್ತಾಗಬೇಕು ಅವ್ರಿಗೆ ಏನ್ ನಡೀತಿದೆ ಇಲ್ಲಿ ಸಮಾವೇಶ ಅಂತ.
ಎಲ್ಲಿಂದ ಬಂದ್ರ ನೀವು?
ನಾವು ಎಚ್ ಡಿ ಕೋಟೆಯಿಂದ, ಎಚ್ ಡಿ ಕೋಟೆ ಅಲ್ಲಿ ಚಿಕ್ಕಮಾದು ಸಾಹೇಬ್ರ ಕಡೆಯಿಂದ ನಾವು ಎಚ್ ಡಿ ಕೋಟೆ ಕಾಂಗ್ರೆಸ್ ಕಾರ್ಯಕರ್ತರು.
ಶ್ರೀಕೋಟೆ ಅನಿಲ್ ಚಿಕ್ಕಮಾದು. ಓಕೆ, ನಿಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಸಿಕ್ಕಿದ್ಯಾ?
ಹಾ, ತುಂಬಾ ತುಂಬಾ ಸಿಕ್ಕಿದೆ.
ಏನೇನಾಗಿದೆ ಹೇಳ್ಬಿಡಿ ಪಟ ಪಟ.
ನಮ್ಮ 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 ಕ್ಷೇತ್ರದಲ್ಲಿ ಸುಮಾರು ಒಂದು ಐನೂರು ಕೋಟಿಯಷ್ಟು ಕಳೆದ ವರ್ಷ, ಈ ವರ್ಷದಿಂದ ಒಂದು ಐದು ಐದು ಐನೂರು ಕೋಟಿಯಷ್ಟು ಅನುದಾನ ಬಂದಿದೆ. ನಮ್ಮ ತಾಲೂಕಲ್ಲಿ ಹೆಚ್ಚಿನ ರೀತಿ ಅಭಿವೃದ್ಧಿ ನಡೀತಾ ಇದೆ. ನಮ್ಮ ಕಬಿನಿ ಸೇತುವೆ ಇರ್ಬೋದು, ರಸ್ತೆ ಇರ್ಬೋದು, ಇನ್ನು ಎಲ್ಲ ಹಲ ಹಲವಾರು ಆ, ಹಳ್ಳಿಗಳ ರಸ್ತೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಡೆವಲಪ್ ಆಗ್ತದೆ.
ಹ್ಮ್
ಇನ್ನು ಮುಂದೆ ನಾವು ಇನ್ನೂ ಮೂರು ವರ್ಷ ಹಾ ಸಾ ಹಾ ಬರುತ್ತೆ ಬರುತ್ತೆ ಖಂಡಿತ ಬಿಡಿ.
ಡೆವಲಪ್ ಆಗುತ್ತೆ. ಇನ್ನು ಮೂರು ವರ್ಷ ಸಾಕಷ್ಟು ಅನುದಾನ ಮತ್ತೆ ಬರುತ್ತೆ. ಇವತ್ತು ಹಣ ಬಿಡುಗಡೆ ಆಗ್ತಾ ಇದೆ, ಶಂಕುಸ್ಥಾಪನೆ ನಡೀತಾ ಇದೆ.
ಇವತ್ತು ಇವತ್ತು ನಮ್ಮ ನಮ್ಮ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ ಒಂದು ಇನ್ನೂರ ಇನ್ನೂರ ಇನ್ನೂರೈವತ್ತು ಕೋಟಿ ನಮ್ಮ ಕ್ಷೇತ್ರಕ್ಕೆ ಅಂತಾನೆ ನಾವು ಅನುದಾನವನ್ನು ಮೀಸಲಿಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಸಿ ಎಂ ಸಾಹೇಬರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀವಿ ನಾವು.
ಡನ್. ನಿಮ್ಮ ಹೆಸರು?
ರಾಜೇಂದ್ರ ಪ್ರಸಾದ್, ಎಚ್ ಡಿ ಕೋಟೆ, ನಾಗನಹಳ್ಳಿ ಅಂತ.
ಏನಾಗಿ ಏನಾಗಿರೋ ನೀವು?
ನಾವು cooperative bank president.
Super, good luck. ಇವತ್ತು ಅನುದಾನ ಬಿಡುಗಡೆ ಆಗ್ತಿದೆ, ಮತ್ತಷ್ಟು ಡೆವಲಪ್ ಮಾಡಿಸ್ಕೊಳ್ಳಿ.
ಇನ್ನು ಐದು ವರ್ಷ
ಗುಡ್, ಬರೋಣ.
ಹಾಂ, ಇಲ್ಲ, ಒಂದೇ ಸೆಕೆಂಡ್.
ಇನ್ನು
ಈ ಕಡೆ ಬರೋಣ.
ಒಂದು ಹಾಂ
ಇನ್ನು ಐದು ವರ್ಷ ಸುಭದ್ರ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ಬನ್ನಿ ಬನ್ನಿ.
ಒಂದು ನಿಮಿಷ.
ಎರಡು ನಿಮಿಷ ಮಾತಾಡ.
ಹೇಳೋಣ.
ಐದು ವರ್ಷ ಇನ್ನು ಸುಭದ್ರವಾಗಿ ನಮ್ಮ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಇನ್ನು ಡಿ ಕೆ ಶಿವಕುಮಾರ್ ಏನೋ ಊಹಾಪೋಹಗಳು, ಇನ್ನು ಐದು ವರ್ಷ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಬಿಡ್ತಾರೆ. ಆ ಮುಂದೆ ಅವರ ಜನಪರ ಕಾರ್ಯಕ್ರಮ ಆದ ನಂತರ ಡಿ ಕೆ ಶಿವಕುಮಾರ್ಗೆ ಅವಕಾಶ ಇದೆ. ಈಗ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಏನಿದೆ, ಸಿದ್ದರಾಮಯ್ಯ ಅವರೇ ಮುಖ್ಯ ಲೀಡರ್ ಆಗಿರೋದು. karnataka ದಲ್ಲಿ ರಾಷ್ಟ್ರದ ಮಟ್ಟದಲ್ಲಿ ಅವ್ರ ಹೆಸರುವಾಸಿರೋದ್ರಿಂದ ಮುಂದೆನೂ ಕೂಡ ಐದು ವರ್ಷ ಅದಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ. ಯಾವುದೇ ಕುರ್ಚಿ ಕೂಡ ಅಲ್ಲಾಡ್ತಾ ಇಲ್ಲ.
ಹ್ಮ್
ಸುಮ್ ಬಿ ಜೆ ಪಿಯವರು ಅಳ್ಳಾಡ್ತಾರೆ ಅಂತ ಅವ್ರು ಅಳ್ಳಾಡ್ತಾವ್ರೆ ಅಷ್ಟೇ, ಇನ್ಯಾವುದೂ ಇಲ್ಲ.
ಓಕೆಣ್ಣ, ಹೇಳಿ ಸರ್ ಬೇಗ.
ಹಾಂ, ಕೆರ್ನಾಡ್ ತಾಲೂಕು ಸರ್, ಕೆರ್ನಾಡ್ ತಾಲೂಕಿಂದ ಬಂದಿರೋದು ಬಸವರಾಜ್ ಆ ರವಿಶಂಕರ್ ಕಡೆಯಿಂದ.
ಹಾಂ, ರವಿಶಂಕರು. ಹಾಂ
ನಮ್ಮ ಯುವಕರು ಈಗ ಜನಪ್ರಿಯ ಶಾಸಕರಾಗಿದ್ದಾರೆ.
ಹ್ಮ್
ಆ, ರವಿಶಂಕರ್ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಯುವಕರಾದ್ರೂ ಒಳ್ಳೊಳ್ಳೆ ಅನುದಾನಗಳ ತಂದು ಮಾಡ್ತಿದ್ದಾರೆ, ಇನ್ನು ಮುಂದೆನೂ ಮಾಡ್ತಾರೆ ಮಾಡ್ತಾರೆ ಮಾಡ್ತಿದ್ದಾರೆ ನಮ್ಮ ಸ ಓಕೆ ಓಕೆ ಸರ್.
ಹ್ಮ್ ಹ್ಮ್ ಮಾಡಬೇಕು. ಹಾಂ, ಓಕೆ. ಹ್ಮ್ ಓಕೆ, ಆಯ್ತು ಆಯ್ತು, ಓಕೆ, ಅದು ಮಾಡ್ತಾ ಇದ್ರೆ ಸರ್. ಓಕೆ, ಫೈನ್, ಆಯ್ತಣ್ಣ.
ಈಗ ಎಲ್ಲ ಶಾಸಕರಿಗೂ ಐವತ್ತು ಕೋಟಿ ಕೊಡ್ತಾವ್ರೆ ಸರ್.
ಏನ?
ಐವತ್ತು ಕೋಟಿ ಶಾಸಕರಿಗೆಲ್ಲ ಕೊಡ್ತಾವ್ರ ನೋಡಿ.
ಹಾಂ, ಇವತ್ತು.
ಹಾ, ಈಗ ಕೊಡ್ತಾರ ನೋಡಿ, ಐವತ್ತು ಕೋಟಿ ಒಬ್ಬೊಬ್ರಿಗೆ ಐವತ್ತು ಕೋಟಿ.
ಹಾಂ, ಓಕೆ, ಡನ್. ಓಕೆ ಅಣ್ಣ. ಏನಣ್ಣ?
ಏನು ಮಾತಾಡಿ ಅಂದ್ರೆ ನಿಮ್ಮ ಕೈ ಕೊಡಲ್ಲ, ಮಾತಾಡಿ ಅಲ್ಲಿ.
ಬಿಡೋಣ ಬಿಡೋಣ.
ಹಲೋ, ಹಾಂ, ಮಾತ್ ಮಾತಾಡ್ತೀನಿ.
ಏನಣ್ಣ, ಬೇಗ ಹೇಳಣ್ಣ. ಹಾಂ, ಮಾತಾಡೋಣ ಬೇಗ.
ನಾವು ಹುಣಸೂರು ತಾಲೂಕು ಸಿಂಗನಮಾನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ದ ಸಿದ್ದೆ ಅಂತೇಳಿ.
ಹಾಂ
ಇಡೀ ಇದರಲ್ಲಿ karnataka ದಲ್ಲಿ ನಮ್ಮ ಸಿದ್ದರಾಮಯ್ಯ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ, ಇವರು ಎಂತ ಮುಖ್ಯ D K Shivakumar, H C ಮಾಧವಪ್ಪನವರು ಸರ್ಕಾರದಲ್ಲಿ ಏನು ಮಾಡಬೇಕು, ಐದು ವರ್ಷದ ಕಾರ್ಯಕ್ರಮನ ಜಾರಿ ತಂದು ಯಾವುದೇ ಸರ್ಕಾರ, ಬಿ ಜೆ ಪಿ ಸರ್ಕಾರ, ದಳ ಸರ್ಕಾರ ಮಾಡಿಲ್ಲ.
ಹ್ಮ್ ಹ್ಮ್ ಡಿ ಕೆ ಶಿವಕುಮಾರ್. ಹಾಂ ಹ್ಮ್ ಹ್ಮ್
ಕಾರಣದಿಂದ ಇವತ್ತು ಯಾವುದೇ ಜನಾಂಗಕ್ಕೆ ನೋವನ್ನು ಪ್ರತಿಯೊಂದು ಉಂಟು ಮಾಡಿಲ್ಲ.
ಹಾಂ,
ಇವತ್ತು ಭದ್ರವಾದಿ ಸೂಕ್ತವಾಗಿ ನಡೆಸ್ಕೊ ಹೋಗೋದ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ನಮ್ಮ karnataka ದಲ್ಲಿ ಮುಂದೆ ಇದ್ರಪ್ಪ ಮುಂದೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಮ್ಮ ಹುಣಸೂರು ತಾಲೂಕಿನ ಮಂಜಣ್ಣವರು ಅಷ್ಟೇ ಕೆಲಸನ ಕಾರ್ಯಕ್ರಮ ಮಾಡಿ ಜಾರಿ ತಂದು ಅಭಿವೃದ್ಧಿ ಮಾಡ್ತಾವ್ರೆ.
ಓಕೆ ಓಕೆ ಅಣ್ಣ, ಆಯ್ತು. ಹಾಂ,
ಬಿ ಜೆ ಪಿ ಸರ್ಕಾರ, ದಳ ಸರ್ಕಾರ ಯಾವುದು ಮಾಡಿಲ್ಲ.
ಓಕೆ, ಅದು ಮತ್ತೆ ಬರಬೇಕಾ ಕಾಂಗ್ರೆಸ್? ಮತ್ತೆ ಬೇಕಾ?
ಮುಂದೆ ಕಾಂಗ್ರೆಸ್ಸು ಬರಬೇಕು.
ಓಕೆ, ಆಯ್ತು, ಓಕೆ, ಡನ್. ಹ್ಮ್ ಹೇಳಿ.
ನಮ್ಮ ಹೆಸರು ಪಾಪಣ್ಣ ಅಂತ.
ಹಾಂ
ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಅನ್ನೋದೇ ಜನಪ್ರಿಯ ಸರ್ಕಾರ, ಜನಪರವಾಗಿ ಸರ್ಕಾರ ಮಾಡ್ಕೊ ಬರ್ತಾ ಇದೆ. ಮೊದಲು ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಪರ ಸರ್ಕಾರ ಅಂತ ಕರೆಯೋಕ್ಕೆ ನಮಗೇನು ಅಭ್ಯಂತರ ಇಲ್ಲ.
ಹ್ಮ್
ಯಾವುದೇ ರೀತಿಲಿ ಸಿದ್ದರಾಮಯ್ಯ ಅವರು ಹೆಂಗೆ ಅಂತಂದ್ರೆ, ಹಿಂದೆ ಇವರು ನಮ್ಮ ಯಾರು
ಕೆಲಸ ಆಗಿದೆಯಾ? ನಿಮ್ಮ ನಿಮ್ಮ ತಾಲೂಕಲ್ಲೆಲ್ಲ ಕೆಲಸ ಆಗಿದೆಯಾ? ನಿಮ್ಮ ಹಳ್ಳಿಲಿ ಕೆಲಸ ಆಗಿದೆಯಾ?
ನಮ್ಮ ತಾಲೂಕಲ್ಲಾಗ್ಬೋದು, ಹಳ್ಳಿಲಾಗ್ಬೋದು, ಈ ರಸ್ತೆ ಏನೇ ಇರ್ಬೋದು, ಕೆಲಸ ಕಾರ್ಯ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಕೆಲಸ ನಡೆದಿತ್ತು ಅದೇ ಹೊರ್ತು ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಗುಂಡಿನೂ ಮುಚ್ಚಕ್ಕಾಗ್ಲಿಲ್ಲ.
ನಿಮ್ಮ ತಾಲೂಕಲ್ಲಿ ಶಾಸಕರ್ಯಾರು?
ನಮ್ಮ ತಾಲೂಕಲ್ಲಿ ಈಗ ಜೆ ಡಿ ಎಸ್ ಬಂದ್ಬಿಟ್ಟಿದೆ, ಅನಿವಾರ್ಯ ಕಾರಣ ದುಡ್ಡು ಹಂಚಿದ್ರು ಬಂದ್ಬಿಟ್ರು.
ಹ್ಮ್
ಯಾವುದು ಆಗಿಲ್ಲ,
ಹ್ಮ್ ಬಿಡಿ, ಎಲ್ಲಾರು ಹಂಚಿದ್ದಾರೆ ಬಿಡಿ, ಅದು ಎಲ್ಲಾರು ಹಂಚಿದ್ದಾರೆ.
ಅದೇ ಕೆಲಸ ಕಾರ್ಯದಿಂದ ಬಂದಿಲ್ಲ, ಕೆಲಸ ಕಾರ್ಯದಿಂದ ಬಂದಿಲ್ಲ,
ಹ್ಮ್ ಹ್ಮ್
ಒಂದು ಕೆಲಸ ಆಗಿಲ್ಲ.
ದುಡ್ಡು ಹಂಚಿದ್ರು ಬಂದ್ರು. ಅಷ್ಟು ಬಿಟ್ರೆ ಇನ್ನು ಕೆಲಸ ಕಾರ್ಯ ಒಪ್ಕೊಂಡು ಅಥವಾ ಜನ ಒಪ್ಕೊಂಡು ಬಂದಿಲ್ಲ.
ಏನು ಕೆಲಸ ಮಾಡಿಸ್ತಾ ಇಲ್ವಾ? ಆಗ್ತಾ ಇಲ್ವಾ ಅಲ್ಲಿ?
ಆ ಈಗ
ಇಲ್ಲ ಇಲ್ಲ,
ಆಗ್ತಾ ಇಲ್ವಾ?
ಎಲ್ಲಿ ಸರ್ಕಾರ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಸರ್ಕಾರ ಜೆ ಡಿ ಎಸ್ ಸರ್ಕಾರ ಇದ್ರೆ ಕೆಲಸ ಆಗ್ತಿತ್ತು. ಕಾಂಗ್ರೆಸ್ ಸರ್ಕಾರದ ಈಗ ಅನುದಾನ ಏನು ಕೊಡ್ತಾವ್ರೆ ಅದನ್ನು ಕೂಡ ಖರ್ಚು ಮಾಡ್ತಾ ಇಲ್ಲ.
ಓಕೆ.
ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಒಂದು ನಾಲ್ಕು ಜನಕ್ಕೆ ಗ್ರೂಪ್ ಮಾಡ್ಕೊಬಿಟ್ಟು ಕೊಟ್ಬಿಟ್ರೆ ಕೆಲಸ ಕಾರ್ಯ ನಡೀತದ?
ಹ್ಮ್ ಹ್ಮ್ ಓಕೆ ಓಕೆ.
ಕರಿಬೇಕು, ಜನ ಸಮ್ಮುಖ ಕರೆದು ಮಾಡಿಸ್ಬೇಕು.
ಇವತ್ತು ಸಾಧನಾ ಸಮಾವೇಶ ನಡೀತಾ ಇದೆ, ಸಾರ್ಥಕತೆ ಅನ್ಸುತ್ತಾ?
ಹ್ಞೂ, ಕಾಂಗ್ರೆಸ್ ಸರ್ಕಾರ ಇನ್ನು ಮೂರು ವರ್ಷ ಅವಕಾಶ ಇದ್ದ.
ಇನ್ನು ಮೂರು ವರ್ಷ ಅವಕಾಶ ಇದೆ, ಇನ್ನೂ ಕೂಡ ನಡೀತು.
ಈಗ ನೋಡಿ ಐನೂರು ಸಾವಿರ ಕೋಟಿ ಖರ್ಚು ಮಾಡಿ ಪಾಪ ರೈತರು ಎಷ್ಟೋ ಕಡುಬಡ ಜನಕ್ಕೆ ಊಟ ಕೊಟ್ಟು ಅಕೌಂಟಿಗೆ ದುಡ್ಡು ಹಾಕಿ ಎಷ್ಟೋ ಜನ ನಾವು ಕಂಡ ಮಟ್ಟಕ್ಕೆ ಹಳ್ಳಿಲಿ ತುಂಬ ಉಪಯೋಗ ಆಗ್ತಾ ಇದೆ ಅದು.
ಓಕೆ, ಡನ್.
ಬೇರೆಯವ್ರು ಸಿಟಿಲಿರೋರು ಹೇಳ್ಬೋದು, ಸಿಟಿಲಿರೋರ್ಗೆ ನೋವು ನಲಿವು ಏನು ಅಂತ ಗೊತ್ತಿಲ್ಲ.
ಹಾಂ, ಓಕೆ,
ಆ ಉತ್ತಿ ಬೆಳೆದವನಿಗೆ ಮಾತ್ರ ಅನ್ನದ ಬೆಲೆ ಗೊತ್ತಿರೋದು.
ಫೈನ್, ಆಯ್ತು.
ಹಂಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸುಭದ್ರ ತೃಪ್ತಿಯಾಗಿದೆ, ಸುಭದ್ರವಾಗಿ ಇರ್ತದೆ.
ಇವಾಗ ಕಾಂಗ್ರೆಸ್ ಸರ್ಕಾರ ಖುಷಿ ಆಗಿದೆ ನಿಮ್ಗೆ? ಎರಡು ವರ್ಷ ತೃಪ್ತಿ ಆಗಿದೆ, ಇನ್ನು ಮೂರು ವರ್ಷ ಬರಬೇಕು.
ಇನ್ನೂ ಮೂರು ವರ್ಷ ಇರ್ತದೆ, ಮುಂದೆ ಹತ್ತು ವರ್ಷ ಇರ್ತದೆ, ಸುಭದ್ರವಾಗಿರ್ತದೆ.
ಐದು ವರ್ಷದ ಕಾರ್ಯಕ್ರಮ ಜಾರಿ ನಡೆದವ್ರೆ.
ಓಕೆ ಓಕೆ, ಆಯ್ತು, ಬನ್ನಿ.
ಕಾರ್ಯಕ್ರಮ.
Okay, done.
ಒಂದು ಚಿಕ್ಕ ಮಗು ನಿಲ್ಸ್ಬಿಟ್ರೆ ಗೆದ್ಕತಿ.
ಸುಮ್ಮನೆ ಕಾಂಗ್ರೆಸ್ ಅಂತ ಹೆಸರು ಹೇಳಿದ್ರೆ ಸಾಕು,
ಆ
ಮಾಡಿದ್ದಾರೆ.
ನಮ್ಮ ವರ್ಣ ಕ್ಷೇತ್ರದಲ್ಲಿ ಸಹ ಸಿದ್ದರಾಮಯ್ಯ ಅವರು ಸುಮ್ಮನೆ ಹೇಳ ಹೇಳೋದಲ್ಲ, ಒಂದ್ ಮಗು ಕರ್ಕೊಂಡ್ಬಂದ್ ನಿಲ್ಸ್ಬಿಟ್ಟು ಗೆಲ್ಸಿ ಉಣ್ಣ ಅಂದ್ರೆ ಗೆಲ್ಸ್ತೀವಿ.
ಪ್ರತಿಯೊಂದು ಜಾತಿಗೂ ಮಾಡಿ ಉಡಾಯಿಸೋರು ಸಿದ್ದರಾಮಯ್ಯನವರು ಹುಡುಗಾಟ.